ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರೇ, ನಾನು ನಿಮ್ಮವ MI ಅಥವಾ ಮಲ್ಲಪ್ಪ ಜೊತೆ ಅವರು. ಈ ದಿನದ ರಾಜ್ಯದ ಸುದ್ದಿಗಳಲ್ಲಿ ಪ್ರಮುಖವಾಗಿ ಸದ್ದು ಮಾಡುತ್ತಿರುವಂಥದ್ದು ಸುಮಲತಾ ಅವರು BJPಯಿಂದಲೋ Congress ನಿಂದಲೋ ಅಥವಾ ಪಕ್ಷೇತರರಾಗಿಯೋ ಅನ್ನುವಂಥ ಪ್ರಶ್ನೆ Mandya ದ ಜನಕ್ಕೆ ತಲೆ ಬಿಸಿ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ. ಈ ಸಂದರ್ಭದಲ್ಲಿ Mandya ದಿಂದ JDS ಸಹ ಪ್ರಯತ್ನ ಮಾಡುವ ಸಾಧ್ಯತೆಗಳಿದ್ದಾವೆ. ಲಾಸ್ಟ್ ಟೈಮ್ ನಿಖಿಲ್ ಅವರು ಬಿದ್ದಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತದ. ಅದಕ್ಕೆ ನಮ್ಗೆ ಆ ಸೀಟನ್ನು ಕೊಡಬೇಕು ಅನ್ನುವಂಥ ಒಂದು ಒತ್ತಡ Kumarswamy ಅವರ ಕಡೆಯಿಂದ ಅಥವಾ ಒಂದು JDS ಕಡೆಯಿಂದ. ಆದರೆ ಅದೇ ಕಾಲಕ್ಕೆ ಸುಮಲತಾ ಅವರು ನಿಲ್ಲುವುದು ಹೆಚ್ಚು ನಿಮಗೆ ಗ್ಯಾರಂಟಿ ಆಗ್ಯದ. ಈ ಒಂದು ಚಂದನವನಕ್ಕೆ ಎಂಟ್ರಿಗಳು ನಮ್ಮ ದರ್ಶನ್ ಅವರು 25 ವರ್ಷಗಳ ಆ ಸಂದರ್ಭದಲ್ಲೇ ಅವರು ಹಿಂದಿನ ದಿನಗಳ ನೆನಪು ಮಾಡ್ಕೊಂಡಿದ್ದಾರೆ. ದರ್ಶನ್ ಮತ್ತು ಯಶ್ ಇಬ್ಬರು ನನಗೆ ಸಹಾಯ ಮಾಡೋದು ಗೆಲ್ಲಕ್ಕೆ ಸಾಧ್ಯ ಇರಲಿಲ್ಲ. ಇವತ್ತಿಗೂ ಸಹಿತ ನಾನು ಅವರ ಸಹಾಯ ಸಹಕಾರದಿಂದ ಗೆಲ್ಲಕ್ಕೆ ಸಾಧ್ಯದ, ಅವರ ಪ್ರೀತಿ ವಿಶ್ವಾಸ ನಾನು ಬಹಳಷ್ಟು ಇದೆ ಅಂತ ಹೇಳೋ ಮೂಲಕ ತಾವು ಪಕ್ಷೇತರಾಗಲಿ ಏನೋ ಆಗಲಿ Mandya ದ ಮಣ್ಣನ್ನು ಬಿಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ರಿಂದಾಗಿ ಅವ್ರು ಪಕ್ಷೇತರ ನಿಲ್ಬಹುದೇನೋ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಹೀಗಾಗಿ ಈ ಚುನಾವಣೆ, ಅದರಲ್ಲೂ Mandya ಚುನಾವಣೆ ರಂಗಿರುವುದರಲ್ಲಿ ಎರಡು ಮಾತಿಲ್ಲ. ಮತ್ತು ಇದಕ್ಕೆ ದರ್ಶನ್ ಅವರ ಮತ್ತು ಯಶ್ ಅವರ ಒಪ್ಪಿಗೆನೂ ಇದ್ದಂಗೆ ಕಾಣುತ್ತದೆ. ಯಾಕಂದರೆ ಅವರ ಒಂದು 25 ವರ್ಷಗಳ ಜರ್ನಿಯ ಸಂದರ್ಭದಲ್ಲೇ ಮಾತಾಡಿದಂಥ ಮಾತುಗಳಿಗೆ ಬಹಳ ಮಹತ್ವದ. ಮತ್ತು ಲಾಸ್ಟ್ ಸಮಯದಲ್ಲಿ ಅಂದರೆ 2019ರ ನಡೆದ ಚುನಾವಣೆಯಲ್ಲೇ ನಿಜವಾಗಿಯೂ ಸುಮಲತಾ ಅವ್ರು ಗೆದ್ದಿದ್ದ ಕಾರಣ ಅಂಬರೀಷ್ ಅವ್ರಿಗಿಂತಲೂ ಈ ಇಬ್ಬರು ಜೋಡಿ ದರ್ಶನ್ ಮತ್ತು ಯಶ್ ನಿಂತಿದ್ದರಿಂದಾಗಿ ಅಲ್ಲಿ ಗೆಲುವು ಅವ್ರಿಗೆ ಸಾಧ್ಯ ಆಗಿತ್ತು ಅನ್ನೋದು ಅಷ್ಟೇ ಸತ್ಯದ. ಮತ್ತು Mandya ದಲ್ಲೇ BJP ಮತ್ತು Congress ಗಿಂತಲೂ ಮುಖ್ಯವಾಗಿ ಸುಮಲತಾ ಮತ್ತು ಅಂಬರೀಷ್ನವರ ಬಗ್ಗೆ ಅಲ್ಲೇ ವಿಶೇಷವಾಗಿ ಪ್ರೀತಿ ವಿಶ್ವಾಸ ಜನಕ್ಕೆ ಇರುವುದರಿಂದಾಗಿ Mandya ದ ಗಂಡು ಅನ್ನುವಂಥ ಒಂದು ಹೆಸರು ಪಡೆದಿದ್ದರಿಂದಾಗಿ ಈ ಸಲ ಸುಮಲತಾ ಅವರಿಗೆ ಅಲ್ಲಿ ಗೆಲುವು ಸಾಧ್ಯತೆಗಳು ಸಾಕಷ್ಟಿದ್ದಾವೆ. ಹೀಗಾಗಿ BJP ಸಹಿತ JDS ಬಿಟ್ಟುಕೊಡ್ಬೇಕು, ಬಿಟ್ಟುಕೊಡಬಾರ್ದು ಅನ್ನುವಂಥ ಒಂದು ವಿಚಾರದಲ್ಲಿದೆ. ಯಾರು ನಿಂತರೂ ಸುಮಲತಾ ಅವರನ್ನು ಜೊತೆಗೆ ಯಶ್ ಮತ್ತು ದರ್ಶನ್ ಅವರನ್ನು ಮೀರಿಸಿ ಗೆಲ್ಲೋದು ಅಷ್ಟು ಸುಲಭದ ಮಾತು ಅಲ್ಲ ಅಂತ ಚರ್ಚೆ ಆಗ್ತಾಯಿದೆ. ಇದೇ ಒಂದು ಸಂದರ್ಭದಲ್ಲಿಯೂ Congress ಸಾಕಷ್ಟು ಶತಾಯಗತ ಪ್ರಯತ್ನ ಮಾಡಿ Mandya ದಿಂದ ತಮ್ಮ ಬೇಕಾದಂಥ ವ್ಯಕ್ತಿ ನಿಲ್ಲಿಸಿ ಗೆಲ್ಲಿಸಬೇಕು, ಆದರೆ ಸುಮಲತಾ ಅವ್ರು ನಿಲ್ಲಿಸಿ ಗೆಲ್ಲಿಸಬೇಕು ಅಂತ ಭಾಳಷ್ಟು ಅದ. ಆದರೆ ಸುಮಲತಾ ಅವರು ತಮ್ಮದೇ ಆದ ಒಂದು ಲೆಕ್ಕಾಚಾರದಲ್ಲಿದ್ದಾರೆ. ಈಗಾಗಲೇ ದೆಹಲಿಗೆ ಹೋಗಿ BJPಯ ಮುಖಂಡರ ಜೊತೆಗೆ ಮಾತಾಡ್ಕೊಂಡು ಬಂದಿದ್ದಾರೆ. ಮಾತಾಡ್ಕೊಂಡು ಬಂದರು BJP ನಿಲ್ಲಬಹುದಿತ್ತು ಅಂತ ಸಹಜವಾಗಿ ಯಾರಾದರೂ ಅಂದರು. ಆದರೆ ಅಲ್ಲಿ JDS ಜೊತೆ ಗೆಳೆತನ ಇರುವುದರಿಂದಾಗಿ BJPಗಳು ಸುಲಭವಾಗಿ ಈ Mandya ವನ್ನು ಸುಮಲತಾ ಅವ್ರಿಗೆ ಬಿಟ್ಟುಕೊಡುವ ಸಾಧ್ಯತೆ ಕಡಿಮೆ ಇರೋದ್ರಿಂದಾಗಿ ಮತ್ತು Congress ಜೊತೆ ಹೋದ್ರೆ ನಾವು ಬೀಳ್ಬೋದೇನೋ ಅನ್ನೋಂಥ ಭಯ ಇರ್ಬೋದೇನೋ, ಇಲ್ಲ ಅಂತ ಹೇಳೋಕ್ಕೆ ಆಗೋದಿಲ್ಲ. ಯಾಕಂದರೆ ಇನ್ನೂ ಈ Congress ಕರ್ನಾಟಕದಲ್ಲಿ ಗೆದ್ದಿದೆ ಹೌದು 136 ಸೀಟ್ಗಳನ್ನು, ಬಟ್ ಅದೇ ಸಂದರ್ಭದಲ್ಲೇ ಇನ್ನು ಮೋದಿಜಿಯವರು ಎದುರು ನಿಂತು ಗೆಲ್ಲುವಂಥ ಶಕ್ತಿ ಅದಕ್ಕೆ ಅದ ಅನ್ನುವಂಥ ಒಂದು ಪ್ರಶ್ನೆ ಅಲ್ಲಿರೋದ್ರಿಂದಾಗಿ ಅವು ಎರಡೂ ಬೇಕಾಗಿಲ್ಲಪ್ಪ. ನಾನು ಗೆದ್ದ ಮೇಲೆ ಯಾರುಗಳಾದ್ರೂ ಹೋಗಿ ನಡೀತದೆ, ಹೋದ್ರು ನಡೀತದೆ. ಈಗ ಪಕ್ಷೇತರಿದ್ದರೆ ನಾವು Congress ಸಪೋರ್ಟ್ ಮಾಡ್ಬೋದು, BJPಗಾದ್ರೂ ಸಪೋರ್ಟ್ ಮಾಡ್ಬೋದು ಅನ್ನುವಂಥ ತರ್ಕ ಇಲ್ಲೇ ಸುಮಲತಾ ಅವ್ರದ್ದು ಇದ್ದಂಗೆ ಕಾಣ್ತದೆ. ಆಲ್ರೆಡಿ Congress ಸಿಗರು DK Shivakumar ಮೂಲಕ ಅವ್ರ ಜೊತೆ ಮಾತಾಡಿಸೋ ಪ್ರಯತ್ನ ಮಾಡಿದ್ದಾರೆ. ಅವರು ಎರಡೂ ಪಕ್ಷದ ಜೊತೆ ಒಳ್ಳೆಯ ಸಂಬಂಧ ಇಟ್ಟುಕೊಂಡಿದ್ದಾರೆ. ಅವರು ಮೇನಲ್ಲಿ ಟಾರ್ಗೆಟ್ ಯಾರಪ್ಪ ಅಂದರೆ JDS, Kumaraswamy ಅವ್ರ ಮಗ ನಿಖಿಲ್.
ಹೀಗಾಗಿ ಅವರಲ್ಲಿ ಬಂದು ನಿಲ್ಲಬಾರ್ದು, Mandya ವನ್ನು ಬಿಟ್ಟುಕೊಡಬಾರ್ದು ಅನ್ನುವಂಥ ಒಂದು ತರ್ಕ ಇರೋದ್ರಿಂದಾಗಿ ಇವತ್ತು ಸುಮಲತಾ ಅವರಿಗೆ ಒಂದು ವಿಶೇಷವಾಗಿ ಈ Mandya ದ ಪ್ರೀತಿನೂ ಅದ, ಜೊತೆಗೆ ಅದು ಗಂಡನ ಮನೆಯೂ ಹೌದು, ಅಂಬರೀಷ್ ಅವ್ರದ್ದು ಮನೆ ಹೌದು, ಅಲ್ಲಿ ಜನನೂ ಅವ್ರಿಗೆ ಸಾಕಷ್ಟು ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ. ಆದ್ರೆ ಅವ್ರದ್ದು ಎಷ್ಟೆಷ್ಟು ಡೆವಲಪ್ಮೆಂಟ್ ಆಗ್ಯದ Mandya ಅನ್ನೋದು Mandya ಜನರು ಉತ್ತರಿಸಬೇಕಾಗ್ಯದ. ಯಾಕಂದ್ರೆ ಬಂದು ಕೇವಲ ಮಾತಾಡಿ ಹೋಗಿ ಮಾಡಿದ್ರೆ ಅದಲ್ಲ, ಜೊತೆಗೆ ಅವ್ರು ಏನು ಮಾಡಿದ್ರು ಅನ್ನೋ ಸಹಿತ ಅಷ್ಟೇ ಒಂದು ಪ್ರಶ್ನೆ ಉಳಿತದೆ. ಮತ್ತು ಅವ್ರು ಹೋಗಿ Mandya ದ ಪರವಾಗಿ ಇಲ್ಲಿವರೆಗೆ ನಮಗೆ ಗೊತ್ತಿದ್ದ ಮಟ್ಟಿಗೆ ಲೋಕಸಭೆಯಲ್ಲೇ ಮಾತಾಡಿದ್ದು Mandya ದ ಸಮಸ್ಯೆಗಳ ಬಗ್ಗೆ, Mandya ದ ಜನರ ಸಮಸ್ಯೆಗಳ ಬಗ್ಗೆ ಕನ್ವಿನ್ಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು, ಅಲ್ಲಿ ಅನೇಕ ಯೋಜನೆಗಳಿಗೆ ಒಂದು ಸೆಂಟ್ರಲ್ನಿಂದ ಅನುಕೂಲಗಳು ಮಾಡಿಕೊಳ್ಳುವಂಥದ್ದು ಅಂಥ ದೊಡ್ಡ ವಿಷಯಗಳು ಕಂಡು ಬಂದಿಲ್ಲ. ಆದರೂ ಒಂದು ಭಾವನಾಜೀವಿಗಳಾದಂಥ ನಮ್ಮ Mandya ಜನರು ಸುಮಲತಾ ಅವರನ್ನು ಗೆಲ್ಲಿಸಿಕೊಡ್ಬೋದು ಎನ್ನುವಂಥ ಭಯ JDSನಲ್ಲಿ ಇರೋದ್ರಿಂದಾಗೆ, ಜೊತೆಗೆ ದರ್ಶನ್ ಮತ್ತು ಯಶ್ ಇಬ್ಬರು ಯಶಸ್ವಿ ನಾಯಕರಿರೋದ್ರಿಂದಾಗಿ ಅವರಿಬ್ಬರು ಬೆಂಬಲದಿಂದ ಪಕ್ಷೇತರ ಗೆಲ್ಲುವ ಸಾಧ್ಯತೆ ಅಧಿಕ ಇರೋದರಿಂದ ಈ ತುರ್ತು ಮಟ್ಟಿಗೆ JDS ಮೌನ ವಹಿಸಿದೆ, BJP ಕಾದು ನೋಡ್ತಾ ಇದೆ, Congress ಹುಡುಕಾಟದಲ್ಲಿದೆ, ಕಾದು ನೋಡ್ತಾ ಇದೆ. ನೋಡೋಣ ಏನಾಗ್ತದಂತೆ.